ಆಪ್ತ ರಕ್ಷಕ ಫಿಲ್ಮಲ್ಲಿ ಮೂವತ್ತಡಿ ಹಾವು ನೋಡೇ ತುಂಬ ಭಯಪಟ್ಟಿದ್ವಿ. ನಮ್ಮ ಮನೆ ಪಕ್ಕ ಅಕ್ಕಪಕ್ಕ ಚಿಕ್ಕ ಪುಟ್ಟ ಹಾವು ನೋಡಿದ್ರೇ ತುಂಬ ಹೆದರ್ಕೊಳ್ತೀವಿ. ಆದರೆ ಇಲ್ಲೊಬ್ಬ ರೈತ ದೊಡ್ಡ ಪ್ರಮಾಣದ ಹಾವನ್ನು ಸಾಯಿಸಿದಾನೆ, ಕೊಂದಿದ್ದಾನೆ ಅಂದರೆ ನಂಬ್ತೀರಾ? ಏನು ಗುರು ನೀನು, ಅಜ್ಜ ಅಜ್ಜಿ ಮೊಮ್ಮಕ್ಕಳಿಗೆ ಕತೆ ಹೇಳೋ ಥರ ನಮಗೆ ಹೇಳ್ತಾ ಇದೆಯಲ್ಲ, ಯಾರಾದರೂ ನಂಬೋದಕ್ಕಾಗತ್ತಾ? ಅದು ಚಿಕ್ಕವಾದರೆ ಪರವಾಗಿಲ್ಲ, ದೊಡ್ಡ ಪ್ರಮಾಣದ ಹಾವಂತೀಯ, ಅದು ಹೆಂಗೆ ಸಾಧ್ಯ, ನೀನೇ ಹೇಳು ಅಂತ ಹೇಳ್ತೀರ ಅಂತ ನನಗೆ ಗೊತ್ತು. ಅವತ್ತು ರಿಯಲ್ ಆಗಿರೋದೇ ಇವತ್ತು ಕಥೆಯಾಗಿ ಉಳ್ಕೊಂಡಿರೋದು. ಎಲ್ಲರೂ ನಂಬೋದಕ್ಕಾಗಲ್ಲ, ಅದು ಕಥೆನೇ ಅಂತ ಎಷ್ಟೋ ಜನ ಅಂದ್ಕೊಳ್ತಾರೆ. ಬಟ್ ಆದರೆ ಆ ಗುರುತುಗಳನ್ನ ನೋಡಿದಾಗಾದರೂ ನೀವು ನಿಜವ ಅಂತ ನಂಬಲೇಬೇಕು. ಇದು ನಡೆದಿರೋದು ಭಾಳ ದೂರ ಏನೂ ಅಲ್ಲ, ನಮ್ಮ ಹಾಸನ ಜಿಲ್ಲೆಯ ಸಕಲೇಶ್ಪುರ ತಾಲೂಕಿನ ಆನ್ಬಾಳ್ ಹೋಬಳಿಯ ದೇವಲಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ ನೀಕನಹಳ್ಳಿ ಎಂಬ ಗ್ರಾಮದಲ್ಲಿ ದೇವರ ಗುಡ್ಡ ಅಂತ ಕರೀತಾರೆ. ಆ ಗುಡ್ಡದಲ್ಲಿ ಇದು ನಡೆದಿರುವಂಥ ಸತ್ಯ ಘಟನೆ. ಸುಮಾರು ವರ್ಷಗಳ ಹಿಂದೆ ನಡೆದಿರುವ ಕಥೆಗಳು ಇವತ್ತು ಕತೆ ಆದರೂ ಕೂಡ ಇವತ್ತಿನ ಜನ್ರೇಷನಿಗೆ ಅದನ್ನು ಹೇಳಿದಾಗ ನಂಬೋದಕ್ಕೆ ಅಸಾಧ್ಯವಂತ ಅನ್ನಿಸ್ಬೋದು. ಬಟ್ ನಾವು ಹೇಳಿದ್ರೂ ಕೂಡ ನಂಬಲ್ಲ ಅಂತ ನನಗೂ ಗೊತ್ತಿರುತ್ತೆ. ನಮಗೆ ಯಾರಾದರೂ ಹೊಸ್ದಾಗಿ ಒಂದು ಕತೆ ಹೇಳಿದಾಗ ವಿಚಿತ್ರವಾಗಿ ಅಂತ ಅನ್ನಿಸ್ದಾಗ ಅದನ್ನು ನಂಬೋದಕ್ಕೆ ನಮಗೂ ಕೂಡ ಸಾಧ್ಯ ಆಗಲ್ಲ. ಬಟ್ ಆದರೆ ಅವತ್ತಿನ ದಿನ ನಡೆದಿರುವಂಥ ಘಟನೆ ಆಧಾರಿತವಾಗಿ ಆ ಗುರುತುಗಳು ಇವಾಗಲೂ ಕೂಡ ಹಾಗೆ ಇದೆ ಅಂತಂದರೆ ನಮಗೊಂಥರ ಅಚ್ಚರಿ ಅಂತ ಅನಿಸುತ್ತೆ. ಅದನ್ನು ನೋಡಿದಾಗ ಹೌದಾ, ಈ ಥರ ಇರ್ಬೋದಾ, ಇದೆಯಾ, ಆಗಿದೆಯಾ ಅಂತ ನಮ್ಮ ತಲೆಯಲ್ಲೂ ಕೂಡ ನೂರ ಒಂದು ಪ್ರಶ್ನೆಗಳು ಮೂಡುತ್ತೆ. ಪ್ರತಿದಿನ ಇದ್ದಂಗೆ ಪ್ರತಿನಿತ್ಯ ಇರೋದಿಲ್ಲ. ಈ ಗುಡ್ಡಕ್ಕೆ ಒಬ್ಬ ರೈತ ಬರ್ತಾನೆ ಪ್ರತಿದಿನ. ಅವತ್ತಿನ ಜನ್ರೇಷನಲ್ಲಿ ಬೈನಸೇಂದಿ ಅತಿ ಹೆಚ್ಚು, ಆವಾಗ ಅದನ್ನು ಮಾರ್ಕೊಂಡು ಜೀವನವನ್ನು ಸಾಗಿಸ್ತಾ ಇತ್ತು ಕುಟುಂಬ. ಅದನ್ನು ಕುಡಿತಾ ಇದ್ದವರು ಭಾಳಷ್ಟು ಜನ ಇದ್ದರು. ಪ್ರತಿದಿನ ಬರೋ ಥರ ಅವತ್ತು ಆ ರೈತ ಬಂದ ಬಂದ್ಬಿಟ್ಟು ಬೈನೆ ಸೇಂದಿಯನ್ನು ಕಟಾವು ಮಾಡುವಂಥ ಒಂದು ಸಂದರ್ಭದಲ್ಲಿ ಒಂದು ದೊಡ್ಡ ಗಾತ್ರದ ಹೆಬ್ಬಾವು ಆ ಬೈನೆ ಮರವನ್ನು ಸಮೇತವಾಗಿ ನುಂಗ್ಕೊಂಡು ಬರ್ತಾ ಇತ್ತಂತೆ. ಅವನು ಇಳಿಯುವಂಥ ಸಂದರ್ಭದಲ್ಲಿ ಬೈನೆ ಚಾಕು ತುಂಬ ಶಾರ್ಪ್ ಇರೋದ್ರಿಂದ ಅದು ಅರ್ಧಕ್ಕೆ ಸೀಳ್ಕೊಂಡು ಬಂದು ಕೆಳಗಿಳಿದು ಬರ್ತಾನೆ. ಬಂದು ನೋಡಿದಾಗ ನೋ ಗಾಬರಿಯಿಂದ ಮನೆಗೆ ಹೋಗ್ಬಿಟ್ಟು ಮನೆಗೂ ಕೂಡ ಯಾರಿಗೂ ಹೇಳ್ದೇನೆ ಬಾಚಿಯನ್ನು ತಗೊಂಡು ಬಂದ್ಬಿಟ್ಟು ಆ ಹಾವನ್ನು ಕಡ್ದಿರುವಂಥ ಬಾಚಿಯ ಗುರುತುಗಳು ಇಲ್ಲಿ ಏನು ಕಾಣಿಸ್ತಾ ಇದೆ ನಿಮಗೆ, ಆ ಗುರುತುಗಳು ಕೂಡ ಹಾಗೆ ಇವತ್ತಿನ ದಿನ ಕೂಡ ಹೀಗೆ ಇದೆ. ಅದೇನು ಆ ಥರ ಗುರುತುಗಳು ಕಾಣಿಸ್ತಾ ಇದೆ, ಅದು ನಮ್ಮ ಮಲೆನಾಡು ಭಾಷೆಯಲ್ಲಿ ಬಾಚಿ ಅಂತ ಕರೀತಾರೆ. ಆ ಬಾಚಿಯಲ್ಲಿ ಕಡ್ದಿರುವಂಥ ಗುರುತುಗಳು ಇವತ್ತಿನ ದಿನ ಕೂಡ ಈಗಲೂ ಕೂಡ ಈ ಗುರುತುಗಳು ಇದೇ ಥರ ಇರುವಂಥದ್ದು ಈ ಜಾಗದಲ್ಲಿ. ಇದನ್ನು ನೋಡಿದಾಗ ನಮಗೆ ಅನಿಸುತ್ತೆ, ಈ ನಮ್ಮ ಅಜ್ಜ ಅಜ್ಜಿ ಕತೆ ಹೇಳ್ಬೇಕಾದ್ರೆ ಓ ನಿಜನಾ ಹೌದಾ ಅಂತ ನಾವು ಬಂದ್ಬಿಟ್ಟು ಇಲ್ಲಿ ನೋಡ್ತೀವಿ. ನೋಡಿದಾಗ ಅದು ನಿಮಗೆ ಹೇಳಿದಾಗ, ನಿಮ್ಮ ಕೈಲಿ ನಾವು ಹಂಚ್ಕೊಂಡಾಗ ಅದು ನಿಮಗೆ ಸಾಧ್ಯ ಆಗಲ್ಲ ನಂಬೋದಕ್ಕೆ, ಅದು ಹೆಂಗೆ ಸಾಧ್ಯ ಆಗುತ್ತೆ ಅಂತ. ಆದರೆ ಈ ಜಾಗ ಕಲ್ಲಾಗಿರೋದ್ರಿಂದ, ಕಲ್ಲಿನ ರೂಪದಲ್ಲಿ ಕಾಣಿಸ್ತಾ ಇರೋದ್ರಿಂದ ಹೌದು ಇರಬಹುದು ಅಂತ ನಮಗೂ ಕೂಡ ಅಂತ ಅನಿಸುತ್ತೆ. ಅವತ್ತಿನ ಕಾಲಘಟ್ಟದಲ್ಲಿ ಮನುಷ್ಯ ತುಂಬ ಧೈರ್ಯಶಾಲಿಯಾಗಿದ್ದ. ಆದರೆ ಇವತ್ತಿನ ಕಾಲಘಟ್ಟದಲ್ಲಿ ಇವತ್ತಿನ ಜನ್ರೇಷನ್ ಒಂದು ಸ್ವಲ್ಪ ಧೈರ್ಯ ಕಮ್ಮಿ. ಯಾಕೆಂತಂದರೆ ಅಷ್ಟು ದೊಡ್ಡ ಗಾತ್ರದ ಹೆಬ್ಬಾವನ್ನು ಒಬ್ಬ ಎದುರಿಸಿದ್ದಾನೆ ಅಂತಂದರೆ ಅದು ಸ ಸುಮ್ಮನೆ ಸಾಧಾರಣವಾಗಿ ಹೇಳೋ ಮಾತಲ್ಲ, ಭಾಳ ಗಡಸ್ತನ ಬೇಕು. ಆ ರೀತಿ ಈ ಕತೆ ಕೂಡ ಇವತ್ತಿನ ಜಾಗದಲ್ಲಿ ನಾವು ಎಷ್ಟೋ ಕತೆಗಳನ್ನ ಕೇಳಿರ್ತೀವಿ ಬಾಲ್ಯದಲ್ಲಿದ್ದಾಗ. ಅದೆಷ್ಟೋ ಕತೆಗಳನ್ನ ಕೇಳಿಕೊಂಡು ಕೇಳಿಕೊಂಡೇ ನಾವು ಮಲಗ್ತಾ ಇದ್ವಿ. ಅವಾಗ ಎಂಟರ್ಟೈನ್ಮೆಂಟ್ ಬೇರೆ ಏನೂ ಇರಲಿಲ್ಲ. ಬಟ್ ಈ ಥರ ಕತೆಗಳನ್ನ ಕೇಳಿದಾಗ, ಈ ಥರದ ಇಮ್ಯಾಜಿನೇಷನ್ ಮಾಡಿಕೊಂಡಾಗ ಹಿಂಗಿರ್ಬೋದಾ ಜಾಗ, ಆ ಥರ ಇರ್ಬೋದಾ ಅಂತ ನಾವೇ ಕಲ್ಪನೆ ಮಾಡ್ಕೊಳ್ತಾ ಇದ್ವಿ, ಕೇಳಿಕೊಂಡು ಮಲ್ಕೊಳ್ತಾ ಇದ್ವಿ. ಆದರೆ ಇವತ್ತಿನ ಜನ್ರೇಷನ್ ಹಾಗಲ್ಲ, ಫೋನ್ ಕೊಟ್ರೇ ಎಲ್ಲ ಆರಾಮಾಗಿ ನೋಡಿ ನೋಡಿ ಅವ್ರು ನಿದ್ದೆನೇ ಮಾಡಲ್ಲ. ನಾವು ಆದರೆ ಕತೆ ಕೇಳ್ಕೊಂಡು ಆರಾಮಾಗಿ ಮಲ್ಕೊಳ್ತಾ ಇದ್ವಿ. ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ತೆ, ಧನ್ಯವಾದಗಳು, ಶುಭ ದಿನ.